ನಮಸ್ತೆ ವೀಕ್ಷಕರೇ, Dharmasaara ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಧರ್ಮಸಾರದಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟ ಅನೇಕ ಆಚರಣೆ ವಿಚಾರಗಳ ಬಗ್ಗೆ ತಿಳಿಸೋದ್ರ ಜೊತೆಗೆ ವಾಸ್ತುಶಾಸ್ತ್ರದ ವಿಚಾರವನ್ನು ಕೂಡ ತಿಳಿಸಲಾಗತ್ತೆ. ಎಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಇರಿಸಿಕೊಳ್ಳುವುದು ನಿಮಗೆ ಸಾಕಷ್ಟು ಶುಭ ಅಂತ ಹೇಳಲಾಗತ್ತೆ. ಕೆಲವೊಮ್ಮೆ ವಾಸ್ತು ದೋಷಗಳಿಂದಾಗಿ ಮನೆಯಲ್ಲಿ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಕಾಣಬೇಕಾಗಿ ಬರುತ್ತೆ. ಹೀಗಾಗಿ ವಾಸ್ತು ಪ್ರಕಾರ ಮನೆಯಲ್ಲಿ ಕೆಲವೊಂದಷ್ಟು ವಸ್ತುಗಳನ್ನು ಇಟ್ಟಾಗ, ಕೆಲವೊಂದಷ್ಟು ವಸ್ತುಗಳನ್ನು ಮನೆಗೆ ತಂದಾಗ ನಮ್ಮ ಜೀವನದ ಮೇಲೆ ಅದು ಸಾಕಷ್ಟು ಪರಿಣಾಮವನ್ನು ಬೀರುತ್ತದೆ ಅನ್ನೋದನ್ನ ಈ ಮೂಲಗಳು ಹೇಳುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮಂಗಳವಾರದಂದು ಕೆಲವೊಂದು ಉಪಾಯಗಳನ್ನು ಪರಿಪಾಲಿಸುವುದರಿಂದಾಗಿ ಮನೆಯಲ್ಲಿ ಆರ್ಥಿಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಪ್ರಮುಖ ವಸ್ತುಗಳನ್ನು ಮನೆಯಲ್ಲಿ ಇಡೋದ್ರಿಂದಾಗಿ ಈ ರೀತಿಯ ಸಮಸ್ಯೆಗಳನ್ನು ನೀವು ತೊಡೆದು ಹಾಕಬಹುದಾಗಿ ಹೇಳಲಾಗುತ್ತದೆ. ಹಾಗಿದ್ರೆ ಆ ವಸ್ತುಗಳು ಯಾವುದು, ಯಾವ ವಸ್ತುಗಳನ್ನು ಮನೆಗೆ ಮಂಗಳವಾರದಂದು ತರಬೇಕಾಗುತ್ತದೆ, ತಂದ ವಸ್ತುವನ್ನ ಎಲ್ಲಿ ಇಡಬೇಕಾಗುತ್ತದೆ, ಇದೆಲ್ಲದರ ಬಗ್ಗೆಯೂ ಕೂಡ ನೋಡ್ತಾ ಹೋಗೋಣ. ಕಮಲದ ಬೀಜ. ಸಾಮಾನ್ಯವಾಗಿ ಕಮಲದ ಬೀಜ ಅಂತ ಹೇಳಿದ್ರೆ ಅದರಲ್ಲಿ ನಾವು ಸಾಕ್ಷಾತ್ ಲಕ್ಷ್ಮಿ ನೆಲೆಸಿದ್ದಾಳೆ ಅನ್ನೋದನ್ನ ನಂಬುತ್ತೇವೆ. ಸಾಕ್ಷಾತ್ ಲಕ್ಷ್ಮಿಗೆ ಪ್ರಿಯವಾದದ್ದು ಈ ಕಮಲದ ಬೀಜ. ಕಮಲದ ಬೀಜದ ಬಗ್ಗೆ ತುಂಬಾ ಜನಕ್ಕೆ ವಿಚಾರವೇ ಗೊತ್ತಿಲ್ಲ. ದೇವರ ಆರಾಧನೆಯ ಸಂದರ್ಭದಲ್ಲಿ ಕಮಲದ ಹೂವನ್ನ ಇಡಬೇಕು, ಕಮಲಪ್ರಿಯೆ ಅಂತೆಲ್ಲ ಕರೀತಾರೆ. ಆದ್ರೆ ಕಮಲದ ಬೀಜ ಕೂಡ ಅಷ್ಟೇ ಅದ್ಭುತವಾದ ಮಹತ್ವವನ್ನ, ಪರಿಣಾಮವನ್ನ ನಮ್ಮ ಜೀವನದ ಮೇಲೆ ಬೀರುತ್ತದೆ ಅನ್ನೋದು ಅದೆಷ್ಟೋ ಮಂದಿಗೆ ಇಂದಿಗೂ ಗೊತ್ತಿಲ್ಲ. ಹೌದು, ಕಮಲದ ಬೀಜದಿಂದ ಮಾಲೆಯನ್ನ ಕೂಡ ತಯಾರಿಸ್ತಾರೆ. ಈ ಮಾಲೆಯನ್ನ ಮನೆಯಲ್ಲಿ ಇರಿಸೋದ್ರಿಂದ ಸಾಕಷ್ಟು ಶುಭದಾಯಕ ಪರಿಣಾಮಗಳು ನೆರವೇರುತ್ತೆ ಅನ್ನೋದು ನಂಬಿಕೆ. ಆ ಮನೆಯವರ ಜೀವನದಲ್ಲಿ ಸಾಕಷ್ಟು ಶುಭ ಫಲಗಳು ಸಿಗುತ್ತೆ ಅನ್ನೋದು ಕೂಡ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗತ್ತೆ. ಅದರಂತೆಯೇ ಮಂಗಳವಾರದಂದು ಮರೆಯದೆ ಈ ವಸ್ತುವನ್ನ ನಿಮ್ಮ ಮನೆಗೆ ತರಬೇಕು. ಹೌದು, ವಾಸ್ತುಶಾಸ್ತ್ರದ ಪ್ರಕಾರವಾಗಿಯೇ ಮನೆಗೆ ನಾವು ಚಿಕ್ಕದಾದ ಪಿರಮಿಡ್ ಅನ್ನ ತರಬೇಕು ಅಂತೆ. ಹೌದು, ಪಿರಮಿಡ್ ಅನ್ನ ಮನೆಗೆ ತರೋದ್ರಿಂದ, ಮನೆಯಲ್ಲಿ ಇಡೋದ್ರಿಂದ ಸಾಕಷ್ಟು ಸಮಸ್ಯೆಗಳು ನೀವು ನಿವಾರಿಸಿಕೊಳ್ಳಬಹುದಾಗಿದೆ. ನಿಮಗೆ ವಾಸ್ತುಶಾಸ್ತ್ರದ ಪ್ರಕಾರ ನಿರ್ಮಿತವಾಗಿರುವಂತಹ ಚಿಕ್ಕ ಗಾತ್ರದ ಕ್ರಿಸ್ಟಲ್ನ ಪಿರಮಿಡ್ ಅನ್ನ ಮನೆಯಲ್ಲಿ ಉತ್ತಮ ದಿಕ್ಕಿನಲ್ಲಿ ಇಡಬೇಕಾಗತ್ತೆ. ಸರಿಯಾದ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಅಥವಾ ಕಚೇರಿಯಲ್ಲಿ ಪಿರಮಿಡ್ ಅನ್ನ ಇಡುವ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳನ್ನ ದೂರ ಮಾಡಿಕೊಳ್ಬಹುದಾಗಿದೆ. ಯಾವುದೇ ರೀತಿಯ ವಾಸ್ತು ದೋಷ ಇದ್ರೂ ಕೂಡ ಈ ಸಂದರ್ಭದಲ್ಲಿ ನಿವಾರಣೆ ಆಗಲಿದೆ. ಕೇವಲ ಆದಾಯದಲ್ಲಿ ಹೆಚ್ಚಳ ಆಗುವುದು ಮಾತ್ರವಲ್ಲದೆ ಯಾರಿಗೆಲ್ಲ ಕೆಲಸ ಇಲ್ಲದೆ ನಿರುದ್ಯೋಗ ಪರಿಸ್ಥಿತಿಯಲ್ಲಿ ಇದ್ದಾರೋ ಅವ್ರಿಗೂ ಕೂಡ ಕೆಲಸ ಸಿಗಲಿದೆ. ವ್ಯಾಪಾರ ಉದ್ಯಮದಲ್ಲಿ ಕೂಡ ನಿರೀಕ್ಷಿತ ಗೆಲುವನ್ನ ಈ ಮೂಲಕ ಸಂಪಾದನೆಯನ್ನ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ ಅನ್ನೋದನ್ನ ಹೇಳಲಾಗುತ್ತದೆ. ಪಿರಮಿಡ್ನ ಜೊತೆಗೆ ಇನ್ನೂ ಕೆಲವೊಂದಷ್ಟು ವಸ್ತುಗಳನ್ನ ಮನೆಗೆ ತರಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಶ್ರೀಫಲ ಅಂದ್ರೆ ತೆಂಗಿನಕಾಯಿಯನ್ನ ಇಡೋದು ಅತ್ಯಂತ ಶುಭ ಎಂಬುದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಪರಿಗಣಿಸಲಾಗುತ್ತದೆ. ಇದನ್ನು ಯಾವ ರೀತಿಯಲ್ಲಿ ಕಾಮಧೇನು ಫಲ ಎಂಬುದಾಗಿ ಕರೀತಾರೆ ಎಂಬುದು ನಿಮಗೆಲ್ರಿಗೂ ಗೊತ್ತಿರಬಹುದು. ತೆಂಗಿನಕಾಯಿಯಲ್ಲಿ ಸಂಪತ್ತಿನ ಅಧಿದೇವತೆ ಆಗಿರುವಂತಹ ಲಕ್ಷ್ಮೀದೇವಿ ವಾಸವಾಗಿರ್ತಾಳೆ. ಹೀಗಾಗಿ ಮನೆಯಲ್ಲಿ ತೆಂಗಿನಕಾಯಿಯನ್ನ ಇಡೋದ್ರಿಂದ ಮನೆಯಲ್ಲಿ ಸ್ವತಃ ಖುದ್ದಾಗಿ ಲಕ್ಷ್ಮೀದೇವಿಯ ವಾಸ ಆಗಿರತ್ತೆ ಅನ್ನುವಂಥ ಪ್ರತೀತಿ ಉಂಟಾಗಿದೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ ಅದು ಈ ರೀತಿ ವಾಸ್ತುಶಾಸ್ತ್ರದ ಪ್ರಕಾರ ತೆಂಗಿನಕಾಯಿಯನ್ನ ಸರಿಯಾದ ದಿಕ್ಕಿನಲ್ಲಿ ಮನೆಯಲ್ಲಿ ಇಡೋದ್ರ ಮೂಲಕ ನೀವು ಈ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬಹುದು. ಕೇವಲ ಹಣದ ಸಮಸ್ಯೆ ಮಾತ್ರವಲ್ಲದೆ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಪದೇ ಪದೇ ನಡೀತಾ ಇದ್ರೂ ಕೂಡ ಈ ಶ್ರೀ ಫಲವನ್ನ ಇಡೋದ್ರ ಮುಖಾಂತರವಾಗಿ ನಿಮ್ಮ ಕಷ್ಟಗಳನ್ನ, ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬಹುದು. ಶ್ರೀಫಲ ಅನ್ನೋದು ಮನೆಯ ದೇವಸ್ಥಾನದ ಅಂದ್ರೆ ದೇವರ ಕೋಣೆ ಒಳಗೆ ಅಥವಾ ಮನೆಯ ಮುಂಬಾಗಿಲು, ಹೆಬ್ಬಾಗಿಲು, ದ್ವಾರದ ಬಳಿ ಇರಿಸೋದ್ರಿಂದ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋದೊಂದು ಬಲವಾದ ನಂಬಿಕೆ. ಮಂಗಳವಾರದಂದು ಈ ವಸ್ತುವನ್ನ ತಂದಿಡೋದ್ರ ಜೊತೆಗೂ ಕೂಡ ನಿಮ್ಮ ಕಷ್ಟಗಳು ಎಲ್ಲವೂ ಕೂಡ ದೂರ ಆಗತ್ತದೆ. ಆದ್ರೆ ಸರಿಯಾದ ರೀತಿಯಲ್ಲಿ ಇಡಬೇಕು, ಸರಿಯಾದ ರೀತಿಯಲ್ಲಿ ಆರಾಧನೆ ಮಾಡಬೇಕು. ವಾಸ್ತುಶಾಸ್ತ್ರದ ಆಮೆಯ ಚಿಕ್ಕ ಮೂರ್ತಿಯನ್ನ ನೀವೆಲ್ಲರೂ ನೋಡಿರಬಹುದು. ಅದನ್ನು ಕೂಡ ಮನೆಯಲ್ಲಿ ಚಿಕ್ಕ ತಟ್ಟೆಯ ಮೇಲೆ ಇಟ್ಟು ನೀರನ್ನು ತುಂಬಿಸಿ ಇಟ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಎಲ್ಲ ದೋಷಗಳು ಪರಿಹಾರ ಆಗತ್ತೆ ಅನ್ನೋ ನಂಬಿಕೆ ಇದೆ. ಆಮೆಯನ್ನ ಕೂರ್ಮಾವತಾರ ಅಂದ್ರೆ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾಗಿರುವಂತಹ ಅವತಾರದ ರೂಪದಲ್ಲಿ ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಉತ್ತರ ದಿಕ್ಕಿನಲ್ಲಿ ಈ ರೀತಿಯ ವಾಸ್ತುಶಾಸ್ತ್ರದ ಆಮೆಯ ಮೂರ್ತಿಯನ್ನ ಇಡೋದ್ರ ಮೂಲಕ ನೀವು ಮನೆಯಲ್ಲಿರುವಂತಹ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡಬಹುದಾಗಿದೆ. ಜೀವನದಲ್ಲಿ ಹೊಸ ಉತ್ಸಾಹ ಹಾಗೂ ಹುರುಪು ಮೂಡುವ ಮೂಲಕ ನೀವು ಇನ್ನಷ್ಟು ಉತ್ತಮ ಕೆಲಸವನ್ನ ಮಾಡೋದ್ರ ಮೂಲಕ ಧನ ಸಂಪಾದನೆಯನ್ನ ಮಾಡಬಹುದಾಗಿದೆ. ಇನ್ನಷ್ಟು ಹೆಚ್ಚಿನ ಹಣದ ಜೊತೆಗೆ ಜೀವನದಲ್ಲಿ ಸಾಧನೆ ಮಾಡುವಂತಹ ಉತ್ಸಾಹ ಕೂಡ ನಿಮ್ಮಲ್ಲಿ ಹೆಚ್ಚಾಗತ್ತೆ. ಆದ್ರೆ ನೆನಪಿರಲಿ, ಎಂದಿಗೂ ಕೂಡ ಆಮೆಯ ಆ ಭಾಗದಲ್ಲಿ ಅಂದ್ರೆ ಆಮೆ ಇಟ್ಟಂತ ಜಾಗದಲ್ಲಿ ನೀರು ಇರಲೇಬೇಕು. ಒಂದು ತಟ್ಟೆ, ಅದರಲ್ಲಿ ನೀರು, ಅದರ ಮೇಲೆ ಆಮೆಯನ್ನ ಇಡಬೇಕು. ನೀರು ಬತ್ತಿದ ಹಾಗೇನೆ ಆ ನೀರನ್ನ ಹಾಕ್ತಾ ಇರಬೇಕು. ನೀರು ಇಲ್ಲದೆ ಬರೀ ಆಮೆ ಮತ್ತು ತಟ್ಟೆ ಉಳಿದಿದ್ರೆ ಅದು ಕೂಡ ಸಮಸ್ಯೆ ಆಗತ್ತೆ. ನೀರು ಒಣಗಿದಂತೆಯೇ ಜೀವನವು ಒಣಗುತ್ತೆ ಅನ್ನೋದೊಂದು ಬಲವಾದ ನಂಬಿಕೆ ಇದೆ. ಇನ್ನು ಕೊನೆಯದಾಗಿ ಇದನ್ನ ಯಾವತ್ತಿಗೂ ಮರೆಯಲೇಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಮತ್ತೊಂದು ಪರಿಹಾರ ಆಗಿರುವಂತಹ ಗೋಮತಿ ಚಕ್ರ. ಈ ಗೋಮತಿ ಚಕ್ರ ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕು. ನೀವು ಗೋಮತಿ ಚಕ್ರವನ್ನ ಮನೆಯಲ್ಲಿ ಇಡೋದ್ರಿಂದಾಗಿ ನಿಮ್ಮ ಮನೆಯಲ್ಲಿ ಶಾಂತಿ ಹಾಗೂ ಸಮೃದ್ಧಿ ನೆಲೆಸುತ್ತೆ.
ವಾಸ್ತುಶಾಸ್ತ್ರದ ಪ್ರಕಾರ ಹೇಳುವ ರೀತಿಯಲ್ಲಿ ಹನ್ನೊಂದು ಗೋಮತಿ ಚಕ್ರಗಳನ್ನ ಹಳದಿ ಬಟ್ಟೆಯಲ್ಲಿ ಸುತ್ತಿಟ್ಟು ನಿಮ್ಮ ಹಣ ಇಡುವಂಥ ಜಾಗದಲ್ಲಿ ಇಟ್ಟರೆ ಸಂಪತ್ತಿನ ಅಧಿದೇವತೆ ಆಗಿರುವಂಥ ಲಕ್ಷ್ಮೀ ಮಾತೆಯ ಕೃಪಾ ಕಟಾಕ್ಷದಿಂದಾಗಿ ಎಲ್ಲವೂ ಒಳ್ಳೆಯದಾಗತ್ತೆ. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಪ್ರತೀಕ ಆಗಿರುವಂತಹ ಸಮೃದ್ಧಿ ಹಾಗೂ ಸಂಪತ್ತು ಎರಡೂ ಕೂಡ ಹೆಚ್ಚಾಗಲಿದೆ. ಮನೆಯಲ್ಲಿ ಶಾಂತಿ ನೆಲೆಸೋದ್ರಿಂದಾಗಿ ಕುಟುಂಬಸ್ಥರ ನಡುವೆ ಕೂಡ ಎಲ್ಲ ರೀತಿಯ ಉತ್ತಮ ಭಾವನೆಗಳು ಏರ್ಪಡತ್ತೆ. ಆ ಕಾರಣಕ್ಕಾಗಿ ಗೋಮತಿ ಚಕ್ರವನ್ನ ಕೂಡ ಮನೆಯಲ್ಲಿ ತಂದು ಇರಿಸಬೇಕು. ಗೋಮತಿ ಚಕ್ರ ಕೂಡ ಲಕ್ಷ್ಮಿಗೆ ಪ್ರಿಯವಾದಂಥ ಚಕ್ರ. ಇದು ಎಲ್ಲ ಕಡೆಯಲ್ಲೂ ಸಿಗುತ್ತದೆ. ಇದನ್ನ ನಮ್ಮ ದೇವರ ಕೋಣೆಯಲ್ಲಿ ಸದಾ ಇಡಬೇಕು ಮತ್ತು ನಾವು ಹಣವನ್ನ ಎಲ್ಲಿ ಇಡುತ್ತೀವೋ ಅಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದಲೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ. ಈ ಎಲ್ಲ ವಸ್ತುಗಳನ್ನ ನೀವು ಮನೆಯಲ್ಲಿ ಇಡೋದ್ರಿಂದ ಸಂಪತ್ತು, ಸಮೃದ್ಧಿ, ಸುಖ, ಶಾಂತಿ, ಆರೋಗ್ಯ ಎಲ್ಲವೂ ನೆಲೆಸುತ್ತದೆ ಮತ್ತು ಸಾಕ್ಷಾತ್ ಶ್ರೀ ಲಕ್ಷ್ಮಿಯ ಕೃಪೆಗೆ ಪ್ರಾ ಪಾತ್ರರಾಗ್ತಾರೆ ಅನ್ನೋದೊಂದು ಬಲವಾದ ನಂಬಿಕೆ ಆಗಿರೋದ್ರಿಂದ ಲಕ್ಷ್ಮಿಯ ಆಶೀರ್ವಾದ ಇರಬೇಕು ಅಂದ್ರೆ ಲಕ್ಷ್ಮಿಗೆ ಪ್ರಿಯವಾದ ಈ ವಸ್ತುಗಳನ್ನ ಮರೆಯದೆ ಇಡಬೇಕು.